ಈ ವಿಡಿಯೋ ಎಷ್ಟು ವೈರಲ್ ಹೋಗ್ಬೇಕು ಅಂದ್ರೆ ಡಿ ಬಾಸ್ ಅವರ ಮೂವಿ ಲೈನ್ ಅಪ್ಸ್ ಬಗ್ಗೆ ಕನ್ಫ್ಯೂಷನ್ ಇರ್ಬೋದು ಡಿ ಬಾಸ್ ಫ್ಯಾನ್ಸಿಗೆ, ಆ ತರ ವೈರಲ್ ಆಗ. Hello guys, welcome to K B P O channel. ನಾನು Aashiq. ನಾನೀಗ ಮಾತಾಡಿಕೊಂಡಿರುವಂತದ್ದು ಡಿ ಬಾಸ್ ಮೂವೀಸ್ ನ ಲೈನ್ ಅಪ್ಸ್ ಬಗ್ಗೆ ಆಗಿರುವಂತದ್ದು. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡಿ ಬಾಸ್ ಅವರ ಮೂವೀಸ್ ನ ಲೈನ್ ಅಪ್ಸ್ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿಕೊಂಡಿದ್ದೀನಿ. ಸೊ ಗೈಸ್, ಅದನ್ನೆಲ್ಲ ಮಾಡಿದೆ ಲೆಸ್ the video. ಮೊದಲನೇದಾಗಿ ಹೇಳೋದಾದ್ರೆ ಅಫ್ಕೋರ್ಸ್ ಡೆವಿಲ್ ಬರಬೇಕು. ಅದಕ್ಕೆ ಅಪ್ಡೇಟಿಗೋಸ್ಕರನೇ, ಅಂದ್ರೆ ಡೆವಿಲ್ ಮೂವಿ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಕಾಯ್ಬೇಕಾಗಿರುವಂತದ್ದು ಫೆಬ್ರವರಿವರೆಗೂ. ಅಂದ್ರೆ ಫೆಬ್ರವರಿಯಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುವಂತ ಚಾನ್ಸಸ್ ಇರುವಂತದ್ದು. ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಅವ್ರ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಮಾತ್ರ ಈ ತರದೊಂದು ಅಂದ್ರೆ ಡಿಲೇ ಆಗ್ತಿರುವಂತದ್ದು. ಯಾಕೆಂದ್ರೆ ನಾವು ಡೆವಿಲ್ ಅಂದ್ರೆ ಸುಮ್ನೆ ಏನೋ ಮೂವಿ ಮಾಡ್ಬಿಟ್ಟು ಥಿಯೇಟರ್ಗೆ ಬಿಡುವಂತದ್ದಲ್ಲ, ಅವ್ರ ತಲೆಯಲ್ಲಿ ಇದೆ ಗುರು. ಡೆವಿಲ್ ಅನ್ನೋ ಒಂದು ಪ್ರಾಜೆಕ್ಟ್ ಏನಿದೆಯಲ್ಲ, ಅವ್ರ ಡ್ರೀಮ್ ಆಗಿರುತ್ತೆ. ಏನೋ ಬೇಕಾಬಿಟ್ಟಿ ಮಾಡಿ ಮೂವಿ ರಿಲೀಸ್ ಮಾಡೋಕ್ಕಾಗುವಂತದ್ದಲ್ಲ. ಸೊ ಫೆಬ್ರವರಿವರೆಗೂ ವೇಟ್ ಮಾಡಿ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಆದ್ರೆ ಈಗ ಬರ್ತಿರೋಂಥ ನ್ಯೂಸ್ ಏನಂತಂದ್ರೆ ಫೆಬ್ರವರಿಗೆನೆ ಶೂಟಿಂಗ್ ಸ್ಟಾರ್ಟ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಅದೇನೆ ಆರೋಗ್ಯದಲ್ಲಿ ಚೇತರಿಸ್ಕೊಂತಿದ್ದಾರೆ ಅಂತ ದಿನಕರ್ ಅವರೇ ತುಂಬಾನೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಈ ವಿಡಿಯೋದಲ್ಲಿ. ಅದ್ರ ಬಗ್ಗೆನೆ ತುಂಬಾನೇ ವಿಷಯಗಳು ಮಾತಾಡೋಕಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ದಿನಕರ್ ಅವರು ಹೇಳಿದ್ದಾರೆ ಅದು ಬೆನ್ನು ಉರಿ ಅಲ್ಲ, ಬ್ಯಾಕ್ ಪೇನ್ ಇರುವಂತದ್ದು ಅಂತ. ಆದ್ರೆ ಇದು ಆಗಿರುವಂತದ್ದೇ ಸಾರಥಿ ಟೈಮ್ ಅಲ್ಲಿ ಅಂತ. ಸಾರಥಿ ಟೈಮ್ ಅಲ್ಲಿ ಒಂದು ಒರಿಜಿನಲ್ ಸ್ಟಂಟ್ಸ್ ನ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ವಿ. ಆಗ ಅವರಿಗೆ ಇಂಜುರಿ ಆಗಿತ್ತು ಅಂತಾನು ಕೂಡ ಮಾತಾಡ್ಕೊಂಡಿದ್ವಲ್ಲ ಸಾರಥಿ ಟೈಮ್ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ. ಸೊ ಅದ್ರದ್ದೇನೇ ಪ್ರಾಬ್ಲಮ್ ಅವ್ರನ್ನ ವರ್ಕೌಟ್ ಮಾಡ್ಕೊಂಡು ಸರಿ ಮಾಡ್ಕೊಂಡಿದ್ರು. ಈಗ ಆ ವರ್ಕೌಟ್ ಎಲ್ಲ ಬಿಟ್ಟಾಗ, ಅಂದ್ರೆ ಅವ್ರ ಹೆಲ್ತಿ ಲೈಫ್ ಸ್ಟೈಲ್ ನ ಬಿಟ್ಟಾಗ ಅದು ಪ್ರಾಬ್ಲಮ್ ಮತ್ತೆ ಸ್ಟಾರ್ಟ್ ಆಗಿರುವಂತದ್ದು. ಸೊ ಅದಕ್ಕೆ ರಿಕವರಿ ಮತ್ತೆ ಆಗಲ್ಲ ಅಂತೇನಿಲ್ಲ, ಅದೇ ವಾಪಸ್ ಅವರು ಮತ್ತೆ ಆ ಒಂದು ವರ್ಕೌಟ್, ಮತ್ತೆ ಆ ಒಂದು ಹೆಲ್ತಿ ಲೈಫ್ ಸ್ಟೈಲ್ ನ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಯಾವಾಗ್ಲೂ ಹೇಳ್ತಾರಲ್ಲ, ಅವರು ಮೂವಿ ಅಂತ ಬಂದಾಗ ಒಂದು ರಾಕ್ಷಸರಾಗ್ತಾರೆ. ಅಂದ್ರೆ ಆ ಒಂದು ವರ್ಕ್ ಲೈಫ್ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಅವರು ರಾಕ್ಷಸರು. ಡಿ ಫಿಫ್ಟಿ ಏಟ್ಗೆನೆ ಹೋಗಲ್ಲ, ಕೆವಿನ್ ಪ್ರೊಡಕ್ಷನ್ ಗೆ ಹೋಗಲ್ಲ, ಆ ಪ್ರೇಮ್ ಅವ್ರ ಜೊತೆನೆ ಇನ್ನೊಂದು ಕಮರ್ಷಿಯಲ್, ಒಂದು ಕಮರ್ಷಿಯಲ್ ಆಗಿರ್ಬೇಕಾದ್ರೆ ಇನ್ನೊಂದು ಕಮರ್ಷಿಯಲ್ ಮತ್ತೆ ಸ್ಟಾರ್ಟ್ ಮಾಡಲ್ಲ ಅಂತ ನಮಗೆ ಡೆವಿಲ್ ಶೂಟಿಂಗ್ ಸೆಟ್ ಅಲ್ಲೇ ಗೊತ್ತಾಗಿದೆ ಅಂತ ನಮಗೆ ಬಂದಿರುವಂತ ಇನ್ಫಾರ್ಮೇಶನ್ ಆಗಿರುವಂತದ್ದು. ಅಂದ್ರೆ ಫಾರೆಸ್ಟ್ ಬೇಸ್ಡ್ ಕತೆ. ಆಕ್ಚುಲಿ ಇವರೇ ಅನಿರುದ್ಧ ಅವರೇನೆ ನನಗೆ ಲಾಸ್ಟ್ ತುಂಬಾನೇ ಹಿಂದಿನ ಆ, ದಿನಗಳಲ್ಲಿ ಒಂದು ಫಾರೆಸ್ಟ್ ಬೇಸ್ಡ್ ಕತೆ ಅಂತ ಹೇಳಿದ್ರು. ಅವಾಗ್ಲೂ ಕೂಡ ನಾನು ಇಗ್ನೋರ್ ಮಾಡಿದ್ದೆ. ಯಾಕೆಂದ್ರೆ ಆ, ಇದು ಡಿ ಫಿಫ್ಟಿ ಏಟ್ ಬಂತಲ್ಲ, ಅನೌನ್ಸ್ಮೆಂಟ್ ಆಯ್ತಲ್ಲ, ಅವಾಗ ಎಲ್ಲರೂ, ನಾವು ಅಂತಲ್ಲ, ಎಲ್ಲರೂ ಇಗ್ನೋರ್ ಮಾಡಿದ್ರು. ಮೇ ಬಿ ಅದೇ ಬೇಸ್ಡ್ ಕತೆ ಆಗಿರ್ಬೋದು ಬಸ್ ನ್ಯೂಸ್ ಪ್ರಕಾರ ಇರುವಂತದ್ದು. ಯಾಕೆಂದ್ರೆ ರಾಘವೇಂದ್ರ ಹೆಗ್ಗಡೆ ಅವ್ರ ಜೊತೆ ನೆಕ್ಸ್ಟ್ ಪ್ರಾಜೆಕ್ಟ್ ಇರುವಂತದ್ದು ಅಂತ ಇದೆ, ಕೆ ವಿ ಎನ್ ಹೋಗೋದಕ್ಕೂ ಮೊದ್ಲೇನೆ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ ಅಂದ್ರೆ ನಿಮಗೆ ಟೈಮ್ ಗೊತ್ತಾಗ್ತಿರುತ್ತೆ ಇಲ್ಲಿ ಯಾವ್ದಾವ್ದು ಪ್ರೊಡಕ್ಷನ್ ಹೋಗ್ತಾ ಇದೆ ಅಂತ. ಡೆವಿಲ್ ಆಗಿದ ತಕ್ಷಣನೇ ರಾಘವೇಂದ್ರ ಹೆಗಡೆ ಅವ್ರ ಜೊತೆ ಹೈದರಾಬಾದ್ ಪ್ರೊಡಕ್ಷನ್ ಕನ್ಫರ್ಮ್ ಇದೆ. ಅದು ರಾಘವೇಂದ್ರ ಹೆಗಡೆ ಅವ್ರ ಜೊತೆ ಏನಂತ ನನಗೆ ಕನ್ಫರ್ಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಬಟ್ ಇವ್ರದೇ ಅಲ್ವಾ ಹೈದರಾಬಾದ್ ಬೇಸ್ಡ್ ಟೈಪ್ ನ ಮೂವಿ ಮಾಡುವಂತದ್ದು ರಾಘವೇಂದ್ರ ಹೆಗಡೆ ಅವರೇ ಆಗಿರುವಂತದ್ದು. ಅಂಡ್ ಜಗ್ಗುದಾದ ಹೊಸ ಮೂವಿನೇ ಬಂದಿರುವಂತದ್ದು, ಆರ್ಟಿಕಲ್ ಕೂಡ ಬಂದಿದೆ, ಅವರು ಅಪ್ಕಮಿಂಗ್ ಲೈನ್ ಅಪ್ ಒಂದು ಬಂದೇ ಬರುತ್ತೆ ಅಂತ. ಅಂಡ್ ನನ್ ನನ್ನ ನಾನು ಅಪ್ಡೇಟ್ ಕೊಡೋನು ನಾನು ಯಾಕೆ ಇದೆಲ್ಲ ಮಿಸ್ ಮಾಡಿದೆ ಅಂತೆಲ್ಲ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ನಿಮಗೆ ಏನ್ ಅನ್ಸುತ್ತೆ ಈ ಓವರ್ ಆಲ್ ವಿಷಯಗಳು ಕೇಳಿದಾಗ ಏನ್ ಅನ್ಸುತ್ತೆ? ಅಂಡ್ ಡೆವಿಲ್ ಆದ್ಮೇಲೆ ಆ, ಯಾವ್ದೇ ಒಂದು ಫಾರೆಸ್ಟ್ ಬೇಸ್ಡ್ ಸಿನಿಮಾ ಬರುತ್ತೆ ಅಂತ ಹೇಳಿದ್ರಲ್ಲ, ಅಂದ್ರೆ ಲೈಕ್ ಗಂಧದ ಗುಡಿ ಟೈಪ್ ಒಂದು ಸಿನಿಮಾ ಬರುತ್ತೆ, ಡಾಕ್ಯುಮೆಂಟ್ರಿ ಅಲ್ಲ, ಆ, ಇದು ನಾನು ಹೇಳ್ತಿರೋದು ಸಿನಿಮ್ಯಾಟಿಕ್ ಟೈಪ್ ನ ಬರುತ್ತೆ ಅಂತ ಹೇಳಿ ಕೊಟ್ಟಿದಾರಲ್ಲ. ಸೊ ಇದೆಲ್ಲ ಎಲ್ಲಿ ಮಿಸ್ ಆಯ್ತು ಅಂತ ನಾನು ಈಗ ಯೋಚನೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಈಗ ಕೆ ವಿ ಎನ್ ಪ್ರೊಡಕ್ಷನ್ ಅವ್ರದ್ದು ಡಿ ಫಿಫ್ಟಿ ಏಟ್ ಬರುತ್ತೆ, ಅದಂತೂ ಅಫ್ಕೋರ್ಸ್ ಬಂದೇ ಬರುತ್ತೆ. ಸ್ವಲ್ಪ ಡಿಲೇ ಯಾಕೆ ಅಂತಂದ್ರೆ back to back commercial movie ಮಾಡೋಕ್ ಹೋಗಲ್ಲ ಅಂತ. ಅದು ಡಿಬಾಸ್ ಅವ್ರು ಆಬ್ವಿಯಸ್ಲಿ ಅವರೊಂದು ರೂಲ್ ನ ಫಾರ್ಮ್ಯಾಟ್ ಅಲ್ಲಿ ಹೋಗ್ತಾ ಇರ್ತಾರೆ, ಒಂದು ಫಾರ್ಮ್ಯಾಟ್ ಇರುತ್ತೆ ಅವರಿಗೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರ ಒಂದು ಫಾರ್ಮ್ಯಾಟ್ ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಎವ್ರಿ ಇಯರ್ ಮೂವಿ ಕೊಡ್ತಾರೆ, ಎವ್ರಿ ಇಯರ್ ಇಯರ್ ಕಮರ್ಷಿಯಲ್ ಕೊಡ್ಬೇಕಂತ ಏನಿಲ್ಲ, ಹೊಸದಾಗಿ ಒಂದು ಟ್ರೈ ಮಾಡ್ತಾರೆ. ಸೊ ಇದೆಲ್ಲ ನಮಗೆ ಕೇಳಕ್ಕೆ ಒಂಥರ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಬ್ವಿಯಸ್ಲಿ ಫ್ಯಾನ್ ಫಾಲೋಯಿಂಗ್ ಇರೋದೇನೆ, ಕ್ರೇಜಿ ಫ್ಯಾನ್ ಫಾಲೋಯಿಂಗ್ ಇರೋದೇನೆ ಇ- ಇದೇ ಒಂದು ವಿಷಯಕ್ಕೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇರುವಂತದ್ದೇ ಒಂದು ಹೊಸದಾಗಿ ಒಂದು ಪ್ರಾಜೆಕ್ಟ್ ನ ಚೂಸ್ ಮಾಡ್ತಾರೆ. ಆ, ಅದೇ ದಿನಕರ್ ಅವರ ಪ್ರಾಜೆಕ್ಟ್ ನ ಒಪ್ಕೊಂಡ್ರೆ, ಅರ್ಥ ಮಾಡ್ಕೊಳ್ಳಿ, ಒಪ್ಕೊಂಡ್ರೆ ಮಾತ್ರ. ಇನ್ನು ಅವರೇ ಹೇಳಿ ಅವರೇ ಹೇಳ್ತಿದಾರಲ್ಲ ಹೇಳಿಲ್ಲ ಅಂತ. ನಾನು ಅದಕ್ಕೆ ಹೇಳಿದ್ದೆ ಲಾಸ್ಟ್ ನ್ಯೂಸ್ ಅಲ್ಲಿ, ದಿನಕರ್ ಅವರು ಮೂವಿ ಅವರನ್ನು ಮಾತಾಡ್ತಿದ್ರೆ, ಆದ್ರೆ ಬಸ್ ನ್ಯೂಸ್ ಇರುವಂತದ್ದು ಕನ್ಫರ್ಮ್ ಇಲ್ಲ ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಸೊ ನಿಮ್ಗೆ ಈಗ ಓವರ್ ಆಲ್ ಅರ್ಥ ಆಗ್ತಿರ್ಬೋದು. ನಿನ್ನೆ ಅಪ್ಲೋಡ್ ಮಾಡಿದ್ರೆ ಅದು ಆ ವಿಡಿಯೋ ಶೂಟ್ ಮಾಡಿದ್ದು ಮೊನ್ನೆ ಆಗಿರುವಂತದ್ದು. ಪರವಾಗಿಲ್ಲ, ನಾನು ಅಕ್ಯುರೇಟ್, ಆಲ್ಮೋಸ್ಟ್ ಅಕ್ಯುರೇಟ್ ನ್ಯೂಸ್ ನೇ ಕೊಡ್ತಾ ಹೋಗ್ತಾ ಇದೀನಿ. ಅದೊಂದು ಖುಷಿ ಇದೆ ನನಗೆ. ಯಾಕೆಂದ್ರೆ ನನಗೆ ಕೊಡುವಂತ ಅಪ್ಡೇಟ್ ಕೊಡುವಂತವ್ರು ಅಷ್ಟು ಅಕ್ಯುರೇಟ್ ಕೊಡ್ತಾ ಇರ್ಬೇಕಾದ್ರೆ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಎಷ್ಟು ವೈರಲ್ ಹೋಗ್ಬೇಕು ಅಂದ್ರೆ ಡಿ ಬಾಸ್ ಅವರ ಮೂವಿ ಲೈನ್ ಅಪ್ಸ್ ಬಗ್ಗೆ ಕನ್ಫ್ಯೂಷನ್ ಇರ್ಬೋದು ಡಿ ಬಾಸ್ ಫ್ಯಾನ್ಸಿಗೆ, ಆ ತರ ವೈರಲ್ ಆಗ್ಬೇಕು, ಆ ತರ ಆಸೆ ಇದೆ. ನೋಡೋಣ ಗುರು ಅಪ್ಕಮಿಂಗ್ ಡೇಸ್ ಅಲ್ಲಿ ಏನಾಗುತ್ತೆ ಅಂತ. ಹಾ ಓಕೆ, ಈಗ ಬರೋದಾದ್ರೆ ಆ, ಒಂದು ಇದೆಲ್ಲದಕ್ಕೂ ದಿನಕರ್ ಅವರ ಪ್ರಾಜೆಕ್ಟ್ ಆಗ್ಲಿ ಅಥವಾ ಕೆ ವಿ ಎನ್ ಪ್ರಾಜೆಕ್ಟ್ ಆಗ್ಲಿ ಅಥವಾ ಹೈದರಾಬಾದ್ ಪ್ರೊಡಕ್ಷನ್ ಇರುವಂತ ಪ್ರಾಜೆಕ್ಟ್ ಆಗ್ಲಿ, ಡೆವಿಲ್ ಏನೋ ನಡೀತಾ ಇದೆ ಓಕೆ, ಇದೆಲ್ಲ ಹೊರತುಪಡಿಸಿ ಒಂದು ಆ, ಹೊಸ ಲೈನ್ ಅಪ್ ನ ಚೂಸ್ ಮಾಡಿದ್ದಾರೆ. ಅದು ಯಾಕೆ ಅಷ್ಟೊಂದು ಸೀಕ್ರೆಟ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ನಾನು ಇವ್ರನ್ನ ಕೂಡ ಕೇಳಿದೆ, ಅಂದ್ರೆ ಮೂವಿ ಟೀಮ್ ಅವ್ರನ್ನಾಗ್ಲಿ, ಅನಿರುದ್ಧ ಅವ್ರನ್ನಾಗ್ಲಿ, ಎಲ್ಲರನ್ನು, ಅಂದ್ರೆ ಯಾರ್ಯಾರು ಡಿಬಾಸ್ ಹತ್ರಕ್ಕಿದಾರಲ್ಲ ಅವ್ರನ್ನೆಲ್ಲ ಕೇಳಿದೆ, ಆಲ್ಮೋಸ್ಟ್ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದೆ. ಅವರಲ್ಲಿ ಯಾರಿಗೂ ಆ ಒಂದು ಸೀಕ್ರೆಟ್ ಪ್ರಾಜೆಕ್ಟ್ ಯಾರಿಗೂ ಗೊತ್ತಿಲ್ಲ. ಮೇ ಬಿ ಡಿಬಾಸ್ ಅವರು ಅದಿನ್ನೂ ವಿಶ್ ಲಿಸ್ಟ್ ಅಲ್ಲಿ ಇಟ್ಟಿದ್ದಾರೆ, ಓ ಮಾಡೋಣ ಅಂತ ಅನ್ಕೊಂಡಿದ್ದಾರೆ ಏನೋ ಅಂತ ನನಗೆ ಅನಿಸ್ತಿರುವಂತದ್ದು. ಅದೇ ಕಾರಣಕ್ಕೂ ಕೈದಿ ಆತರ ಕೈದಿ ನಂಬರ್ ಆ ತರದ್ದೇನೋ ಅಲ್ಲ, ಆ ಸಿನಿಮಾ ಏನಲ್ಲ, ಅದು ಮ- ಯಾವ್ದೋ ಒಂದು ಸಿನಿಮಾ ಇದೆ ಗುರು, ಅದು ಯಾವ್ದು ಅಂತ ನಾನು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಲೈಕ್ ಯಾವ ಮೂವಿನ ಒಂದು ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ ಅಂತ. ರಾಜವೀರ ಮದಕರಿ ನಾಯಕ ಅಂತೂ ಅಲ್ಲ, ಆ ಮೂವಿ ಮಾಡುವಂತದ್ದಲ್ಲ. ಇಲ್ಲಿ ನನ್ ತಲೆಯಲ್ಲಿರುವಂತದ್ದು ಒಂದೇ ಒಂದು ಸಿನಿಮಾ, ಅದು ಅವರು ಆಸ್ ಎ ನೇವಿ ಕ್ಯಾಪ್ಟನ್ ಆಗಿ ವರ್ಕ್ ಮಾಡ್ತಾರಲ್ಲ, ಅದು ಗೋಲ್ಡ್ ರಿಂಗ್ ಅಂತ ಏನೋ ಇದೆಯಲ್ಲ, ಅದ್ ಅದ್ ಅದು ನೇಮ್ ಅದಲ್ಲ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ನೇವಿ ಆಫೀಸರ್ ಆಗಿ ಒಂದು ವರ್ಕ್ ಮಾಡ್ತಾರಲ್ಲ ಮೂವಿಯಲ್ಲಿ, ಅದೊಂದು ಸಿನಿಮಾನ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ ಅಂತ ನನ್ನ ಒಂದು ಡೌಟ್ ಆಗಿರುವಂತದ್ದು. ನಿಮಗೆ ಏನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಇದು overall buzz news, overall news ಇರುವಂತದ್ದು ನಿಮ್ ಮುಂದೆ ಇಟ್ಟಿದ್ದೀನಿ. ಇದಿಷ್ಟು ನನಗೆ ಹೇಳಕ್ಕಿದ್ದು, ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತೇವೆ. ನೋಡಿ ಇಷ್ಟು ನಿಮ್ಮ ವಿಡಿಯೋ ಎಲ್ಲ ಕಲೆಕ್ಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ. So keep watching, love you all, peace.